Snow Music Studio.
ಮತ್ತೆ ಇವಾಗ ಮುನ್ಸಿಪಲ್ ಚುನಾವಣೆ ಬರ್ತಾ ಇದೆ. ಅದಕ್ಕೆ ರಾಜ್ಯದಲ್ಲಿ ಸಮ್ಮಿಶ್ರ ಸರ್ಕಾರ ಇದೆ. ಸಮ್ಮಿಶ್ರ ಸರ್ಕಾರ ಇರುವ ಕಾರಣ ಹೈಕಮಾಂಡ್ನಿಂದ ನಿಮ್ಗೆ ಏನಾದರೂ ಸೂಚನೆ ಬರ್ಬೋದು, ಇಲ್ಲಿ ಸಮ್ಮಿಶ್ರ ಮಾಡಿ ಅಂತ. ಹಾಗೆ ಹಾಗಾದ್ರೆ ಹಂಗೆ ಬಂದರೆ ನೀವು ನಿಮ್ಮ ಪ್ರತಿಕ್ರಿಯೆ ಏನಿದೆ ಸರ್? ಯಾಕಂದರೆ ಇಲ್ಲಿ ಮುಳಬಾಗಿಲಿನಲ್ಲಿ ಇವಾಗ ಮುಂದೆ ಮೊದಲು ಜೆ ಡಿ ಎಸ್ ಕೌನ್ಸಿಲರ್ ಜಾಸ್ತಿ ಇದ್ದರು, ಅವರೆಲ್ಲ ಬಿಟ್ಟು ಕಾಂಗ್ರೆಸ್ ಕಡೆ ಹೋಗಿದ್ದಾರೆ. ಆ ವಾರ್ಡ್ಸಲ್ಲಿ ನಿಮ್ಮ ಹೆಂಗಿರುತ್ತೆ?
ನೀವೇ ಮೊನ್ನೆ ನಾನು ಮಾಧ್ಯಮದಲ್ಲಿ ನಾನು ಕೇಳ್ಪಟ್ಟೆ, D C C bank election ಆದಮೇಲೆ ಮಾಧ್ಯಮದಲ್ಲಿ ಕೇಳ್ಪಟ್ಟೆ, ಮಾನ್ಯ ಶ್ರೀ ಡಾಕ್ಟರ್ ಕೊತ್ತೂರು ಮಂಜಣ್ಣವ್ರು ಒಂದು ಮಾತು ಹೇಳ್ತಾಯಿದ್ರು, ಆರ್ ಎಮ್ ಸಿ ಎಲೆಕ್ಷನ್ನು ಮತ್ತು ಏನು D C C bank election ನಮ್ಗೆ ಅಲಯನ್ಸ್ ಕೊಟ್ಟಿದ್ದಾರೆ, ಮುಂಬರುವ ಚುನಾವಣೆ ಬಂದರೆ ಖಂಡಿತವಾಗ್ಲೂ ಜೆ ಡಿ ಎಸ್ ಅವ್ರು ಬಿಟ್ಕೊಡ್ತೀವಿ ಅಂತ ಮಾತು ಹೇಳಿದಾರಲ್ವ. ಖಂಡಿತವಾಗ್ಲೂ ಒಂದು ವೇಳೆ ಹೈಕಮಾಂಡ್ ಏನಾದರೂ ಸೂಚನೆ ಮಾಡಿದ್ರೆ ಮುಳಬಾಗಿಲು ಮುನ್ಸಿಪಾಲ್ಟಿ ಎಲೆಕ್ಷನ್ ಏನಾದರೂ ಜಾಯಿಂಟ್ ಮಾಡಿ ಸಮ್ಮಿಶ್ರ ಸರ್ಕಾರಿ ಮಾಡಿ ಅಂತಂದರೆ ಅವ್ರು ಹೇಳಿರ್ತಕ್ಕಂತಕ್ಕಂಗೆ ನಾವು ಮುನ್ನಡೆಯಲ್ಲಿ ಸಾಧಿಸ್ಬೇಕು. ಯಾಕಂದ್ರೆ ನಮಗೆ ಯಾರು ಬಿಟ್ಕೊಡ್ಬೇಕು, ಏನು ಹೇಳಿ ಸಮ್ಮಿಶ್ರ ಸರ್ಕಾರದಲ್ಲಿ ನಮ್ಗೆ ಬಿಟ್ಕೊಡ್ಬೇಕು. ನಮಗೆ ಆಲ್ರೆಡಿ ಸೂಚನೆ ಬಂದಿಲ್ಲ, ನಾವು ಹೈಕಮಾಂಡ್ಗೋಸ್ಕರ ಕಾಯ್ತಾ ಇದ್ವಿ, ನಮಗೆ ಸೂಚನೆ ಬಂದಿಲ್ಲ. ಒಂದು ವೇಳೆ ಏನಾದರೂ ಸೂಚನೆ ಬಂದರೆ ನೀವು ಸಮ್ಮಿಶ್ರ ಸರ್ಕಾರದಲ್ಲಿ ನಮ್ಮ ಮೇಲೆ ಇದ್ದೀವಿ, ನೀವು ಕೂಡ ಸಮ್ಮಿಶ್ರ ಮಾಡ್ಕೊಳ್ಳಿ ಅಂತ ಏನಾದರೂ ಬಂದರೆ ಖಂಡಿತವಾಗ್ಲೂ ನಮಗೆ ಬಿಟ್ಕೊಡ್ಬೇಕಾಗುತ್ತೆ. ಯಾಕಂದರೆ ಆರ್ ಎಮ್ ಸಿ ಅವ್ರಿಗೆ ಕೊಟ್ಟಿದ್ವಿ, ಮೊನ್ನೆ ಡಿ ಸಿ ಸಿ ಬ್ಯಾಂಕ್ ಕೊಟ್ಟಿದ್ವಿ, ಈಗ ಎಲ್ಲ ಬಿಟ್ಕೊಡೋಕ್ಕಾಗೋದಲ್ವಾ, ಈಗ ನಮ್ಗೆ ಬರಬೇಕಾಗುತ್ತೆ. ಪ್ರಶ್ನೆ ನಿಮ್ಮ ಹತ್ರ ಇದೆ, ಉತ್ತರ ಕೂಡ ನಿಮ್ಮ ಹತ್ರ ಇದೆ, ನಮ್ಮನ್ನ ಕೇಳ್ತಿದ್ದೀರಾ?
ಇದು ಇವಾಗ
ನಾನು ಮೊನ್ನೆ ನಿಮ್ಮ ಮಾಧ್ಯಮದಲ್ಲಿ ನೋಡಿದ್ದು, ನಿಮ್ಮ ಯೂಟ್ಯೂಬಲ್ಲಿ ನೋಡಿದ್ದು. ಸೊ ಜೆ ಡಿ ಎಸ್ ಅವ್ರಿಗೆ ಹೊಡೆದಾಟ ಬಡದಾಟ ಬೇಡ, ಮುಂಬರುವ ಚುನಾವಣೆ ಬಂದರೆ ಖಂಡಿತವಾಗ್ಲೂ ಸ್ಥಳೀಯ ಚುನಾವಣೆ ಬಂದರೆ, ಇದು ಮುನ್ಸಿಪಾಲ್ಟಿ ಸ್ಥಳೀಯ ಚುನಾವಣೆ ಅಲ್ವಾ. ಇವತ್ತು ಪ್ರಶ್ನೆ ಹೇಳಿದ್ದು ನಿಮ್ಮ ಮಾಧ್ಯಮದವರೇ, ಉತ್ತರ ಕೊಟ್ಟಿದ್ದು ನಿಮ್ಮ ಮಾಧ್ಯಮದವರೇ, ಇದಕ್ಕೆ ನೀವೇ ಉತ್ತರ ಕೊಡಬೇಕಾಗುತ್ತೆ.
ಇನ್ನೊಂದು ಸರ್, ಇವಾಗ ನೀವು ಇವತ್ತು ಒಂದು ದೊಡ್ಡ ಆರೋಪ ಮಾಡಿದ್ದೀರಾ, ಮುಳಬಾಗಿಲಿನ ಶಾಸಕರು.
ಹ್ಞೂ ಮುಳುಬಾಗಿಲ ಶಾಸಕರು ಅಂತ ನಾನು ಹೇಳಿಲ್ಲ, ಮೈಂಡಲ್ಲಿ ಇಟ್ಕೊಳ್ಳಿ, ಮುಳುಬಾಗಿಲ ಶಾಸಕರು ಅಂತ ನಾನು ಹೇಳಿಲ್ಲ. ಮುಳುಬಾಗಲಿಂದ ಬಿ ಜೆ ಪಿಯವರು ಸ್ಟಾರ್ಟ್ ಮಾಡಿದ್ದಾರೆ. ಮೂಡಲಬಾಗಿಲ ಕರ್ನಾಟಕದ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಮುಳುಬಾಗಲಿಂದ ಸ್ಟಾರ್ಟ್ ಮಾಡಿದ್ದಾರೆ. ಇದಕ್ಕೆ ನೀವು ಒಳಗಾಗಬೇಡಿ, ಇದಕ್ಕೆ ಒಳಗಾಗಬೇಡಿ. ಆಲ್ರೆಡಿ ಊಹಾಪೋಹಗಳು ಕೇಳ್ತಾ ಇದ್ದೇವೆ. ಕೋಲಾರಲ್ಲಿ ಯಾವುದೋ ಒಂದು ಮನೇಲಿ ಸುಮಾರು ಹತ್ತು ಕೋಟಿ ರೂಪಾಯಿ ವ್ಯವಹಾರ ಆಗಿದೆ ಅಂತ ಕೇಳ್ಪಟ್ಟಿದ್ದೀವಿ. ಖಂಡಿತವಾಗ್ಲೂ ನಿಮ್ಮನ್ನು ಜನ ಗೆಲ್ಲಿಸ್ಕೊಟ್ಟಿದ್ದಾರೆ, ನಿಮ್ಮಿಂದೆ ನಾವಿದ್ದೀವಿ, ನಮ್ಮ ಪಕ್ಷ ನಿಮ್ಮಿಂದ ಇದೆ, ನಮ್ಮ ನಾಯಕರು ನಿಮ್ಮಿಂದ ಇದ್ದೀವಿ, ಜನ ನಿಮ್ಮಿಂದ ಇದ್ದಾರೆ. ನಿಮಗೆ ಧೈರ್ಯವಾಗಿ ಮುನ್ನುಡಿಸಿ, ಖಂಡಿತವಾಗ್ಲೂ ಅಂಥರ ಏನಾದರೂ ವ್ಯವಹಾರ ಇದ್ದರೆ ಖಂಡಿತವಾಗ್ಲೂ ಹೋಗಬೇಡಿ ಅಂತ ನಾನು ಮನವಿ ಮಾಡ್ಕೊತಾ ಇದ್ದೀನಿ.
ನಿಮ್ಮ ನೆಚ್ಚಿನ ಚಾನಲ್ ಆಗಿರುವ ಮುಳಬಾಗಲ್ ನ್ಯೂಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ.